ಹಾಯ್, ನಮಸ್ತೆ, welcome back to Dhanalakshmi Raghavendra channel. ನಿನ್ನೆ ಕುಬೇರ ಮಂತ್ರ ಮತ್ತು ಕುಬೇರ ಅಷ್ಟೋತ್ತರಗಳು ಹಾಕೋದು ಮರ್ತಿತ್ತು, ಅದಕ್ಕೇ ಈಗ ತ್ರೀ ಮಿನಿಟ್ಸ್ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಮತ್ತು ಆಂಜನೇಯಂದು ಮಂತ್ರ ಕೂಡ ಸೇರಿಸಿ ಹಾಕಿದ್ದೀನಿ ಇದರಲ್ಲಿ. ಈ ಲಾಗನ್ನು ನೋಡ್ಬೋದು. ಏನೇ ಕಾರ್ಯಸಿದ್ಧಿ ಆಗಲಿ ಹನುಮಂತನ ಮಂತ್ರವನ್ನು ಹೇಳ್ಕೊಳ್ಳಿ. ಕುಬೇರ, ಇವಾಗ ಕುಬೇರ ಪೂಜೆ, ಕುಬೇರ ಲಕ್ಷ್ಮೀ ಕುಬೇರ ಪೂಜೆ ಇದನ್ನು ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ಅಷ್ಟೋತ್ತರಗಳು ಸಹ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಎರಡು ಹನುಮಂತನ ಮಂತ್ರ ಮತ್ತು ಕುಬೇರ ಮಂತ್ರ, ಕುಬೇರ ಅಷ್ಟೋತ್ತರಗಳು ಇದನ್ನು ಸಹ ಇದರ ಜೊತೆಯಲ್ಲಿ ಆ್ಯಡ್ ಮಾಡಿದ್ದೀನಿ. ಇದು ಬಂದು ಕುಬೇರನ ಅಷ್ಟೋತ್ತರಗಳು, ನೂರ ಎಂಟು ಅಷ್ಟೋತ್ತರಗಳಿದೆ. ಬೆಳಗ್ಗೆ ಸಮಯ, ಸಂಜೆ ಸಮಯ ಇದು ಅಷ್ಟೋತ್ತರಗಳನ್ನು ಹೇಳ್ಕೊಬೇಕು. ನೂರೆಂಟು ಸತಿ ಹೇಳ್ಕೊಂಡ್ರೆ ಮನೆಗೂ ಸಹ ಒಳ್ಳೆಯದಾಗುತ್ತೆ. ನೀವು ಯಾವಾಗ ಯಾವಾಗ ಕುಬೇರ ಪೂಜೆ ಮಾಡ್ತೀರೋ ಕುಬೇರ ಪೂಜೆ ಮಾಡ್ತೀರೋ ಆವಾಗ ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳಿ. ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಎಲ್ಲರಿಗೂ. ಅಷ್ಟೋತ್ತರಗಳು ಹೇಳೋದ್ರಿಂದ ಮನೆಗೂ ಒಳ್ಳೆಯದಾಗುತ್ತೆ. ಕುಬೇರ ಅಷ್ಟೋತ್ತರಗಳು ನೂರ ಎಂಟು ಅಷ್ಟೋತ್ತರಗಳ ಶತನಾಮಾವಳಿಯನ್ನು ಮಾಡಿಕೊಳ್ಳಿ. ಬೆಳಗ್ಗೆ ನೂರೆಂಟು ಸತಿ ಹೇಳಿ, ಸಂಜೆ ನೂರೆಂಟು ಸತಿ ಹೇಳಿ. ಕುಬೇರ ಮಂತ್ರ, ಯಂತ್ರ ಪೂಜೆಗಳನ್ನು ಮಾಡಿ ಪೂಜೆಗಳನ್ನು ಮಾಡಿ ಈ ಮಂತ್ರದ ಅಷ್ಟೋತ್ತರಗಳ ಅಷ್ಟೋತ್ತರಗಳ ಹೇಳಿದ್ರೆ ನಮಗೆ ಎಷ್ಟೊಂದು ಉಪಯೋಗ ಆಗುತ್ತೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ತಾ ಇದ್ದೀರ, ವಿಡಿಯೋ ನೋಡೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿನ್ನೆ ಕುಬೇರ ಮಂತ್ರ ಅಂತ ಹಾಕಿದ್ದೆ, ಅದಕ್ಕೆ ಆ್ಯಡ್ ಮಾಡೋದು ಮರ್ತೇ ಹೋಯಿತು. ಅದಕ್ಕೋಸ್ಕರಾಗಿ ಇದರಲ್ಲಿ ತ್ರೀ ಮಿನಿಟ್ಸ್ ಇದರಲ್ಲಿ ಕ್ಲಿಪ್ಪಲ್ಲಿ ಆ್ಯಡ್ ಮಾಡಿ ಹಾಕಿದ್ದೀನಿ. ಅದ್ರ ಇದರಲ್ಲೇ ಇದು ಡಿಸ್ಕ್ರಿಪ್ಷನಲ್ಲೂ ಹಾಕಬೇಕಾಗಿತ್ತು, ಅದು ಗಮನ ಇಲ್ಲ. ವಿಡಿಯೋ ಅಪ್ಲೋಡ್ ಮಾಡೋ ಇದರಲ್ಲಿ ಕೆಲಸಗಳು ಜಾಸ್ತಿ ಇರುತ್ತಲ್ವ ಹಬ್ಬಗಳಲ್ಲಿ, ಅದಕ್ಕೋಸ್ಕರಾಗಿ ಈ ಥರ ಮಾಡಿದ್ದೇನೆ. ಯಾರೂ ಏನೂ ಅಂದ್ಕೋಬೇಡಿ. ನಾನು ಈ ಅಷ್ಟೋತ್ತರ ಶತವನ್ನು ಇತಿ ಶ್ರೀ ಕುಬೇರ ಅಷ್ಟೋತ್ತರಗಳ ಶತನಾಮಾವಳಿ ಸಂಪೂರ್ಣ ಅಂತಿದೆ ನೋಡಿ. ನೂರ ಎಂಟು ಸತಿ ಈ ಮಂತ್ರವನ್ನು ಹೇಳ್ಕೊಂಡ್ರೆ ನಿಮಗೂ ಸಹ ಮನೆಗೆ ನಿಮಗೂ ಎಲ್ಲ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಭಗವಂತ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ.